ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ದೇವರ ಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬಿ ಸಾಲವಾಡಗಿ ಗ್ರಾಮ ಪಂಚಾಯತ್ನಲ್ಲಿ ಪಿಡಿಓ ಪ್ರಜಕ್ತ ತಟಗಾರ ಅವರ ವಿರುದ್ಧ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಗ್ರಾಮದ ಅಭಿವೃದ್ಧಿ ಕುಂಠಿತವಾಗಿದೆ ಮತ್ತು ಪಿಡಿಓ ಅವರ ಆಡಳಿತದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಗ್ರಾಮ ಪಂಚಾಯತ್ಗೆ ಬೀಗವನ್ನ ಜಡಿದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ 6 ತಿಂಗಳಲ್ಲಿ ಇದು ಎರಡನೇ ಬಾರಿಗೆ ಈ ಪಂಚಾಯತ್ಗೆ ಬೀಗವನ್ನ ಹಾಕಲಾಗಿದೆ. ಗ್ರಾಮಸ್ಥರ ಆರೋಪಗಳು ಇಂತಿವೆ. ಅಭಿವೃದ್ಧಿ ಕೆಲಸಗಳು ಇಲ್ಲ. ಪಿಡಿಓ ಪ್ರಜಕ್ತ ತಟಗಾರ ಅವರು ಬಂದಾಗಿನಿಂದ ಯಾವುದೇ ಪ್ರಮುಖ ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬಸವ ವಸತಿ ಯೋಜನೆಯ ಫಲಾನುಭವಿಗಳನ್ನು ಆಯ್ಕೆ ಮಾಡುವಾಗಲೂ ಸರಿಯಾದ ಗ್ರಾಮ ಸಭೆ ನಡೆಸಿಲ್ಲ ಎಂದು ಗ್ರಾಮ ಪಂಚಾಯತ್ ಸದಸ್ಯ ವಿಶ್ವನಾಥ್ ಜಹಗೀರದಾರ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಬಿಲ್ಲುಗಳ ಬಾಕಿ ಮತ್ತು ನಿರ್ಲಕ್ಷ್ಯ. ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರ ಮಾತಿಗೆ ಪಿಡಿಓ ಯಾವುದೇ ಬೆಲೆ ನೀಡುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಬಾಕಿ ಉಳಿದಿರುವ ಬಿಲ್ಲುಗಳನ್ನು ನೀಡದೆ ಅನಗತ್ಯವಾಗಿ ವಿಳಂಬವನ್ನ ಮಾಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಕಾಂಪೌಂಡ್ ಗೋಡೆಯ ದುಸ್ಥಿತಿ. ಪಂಚಾಯತ್ ಮುಖ್ಯ ಗೇಟ್ನ ಬಳಿ ಇರುವ ಕಾಂಪೌಂಡ್ ಗೋಡೆಯ ಒಂದು ಭಾಗ ಸಂಪೂರ್ಣವಾಗಿ ಬಿರುಕುಬಿಟ್ಟಿದೆ. ಇದು ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕುಸಿದು ಬೀಳುವ ಸಾಧ್ಯತೆ ಇರುವುದರಿಂದ ಅಪಾಯ ಸಂಭವಿಸುವ ಅಪಾಯ ಇದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಸ್ವಚ್ಛತೆಯ ಸಮಸ್ಯೆ. ಗ್ರಾಮದ ಘನತ್ಯಾಜ್ಯ ವಿಲೇವಾರಿ ವಾಹನ ನಿಂತು ಹೋಗಿದ್ದು ಸ್ವಚ್ಛತೆಗೆ ಸಂಬಂಧಿಸಿದ ಇತರ ಹಲವು ಸಮಸ್ಯೆಗಳಿವೆ. ಪ್ರತಿಭಟನೆಯ ಉದ್ದೇಶ: ಜುಲೈ 30ರಿಂದ ಪಂಚಾಯತ್ಗೆ ಬೀಗ ಹಾಕಿದ್ದರೂ 3 ದಿನಗಳ ಕಾಲ ಮೇಲಧಿಕಾರಿಗಳು ಈ ಬಗ್ಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಕೂಡಲೇ ಹಿರಿಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಬೇಕು ಮತ್ತು ಪಿಡಿಓ ಪ್ರಜಕ್ತ ತಟಗಾರ ಅವರನ್ನ ತಕ್ಷಣ ವರ್ಗಾವಣೆ ಮಾಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಬೇಡಿಕೆಗಳು ಈಡೇರುವವರೆಗೂ ಬೀಗ ತೆಗೆಯಲು ಅವಕಾಶವನ್ನ ನೀಡುವುದಿಲ್ಲ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಯುವ ಮುಖಂಡರಾದ ರಾಜುಗೌಡ, ಅನಂತರೆಡ್ಡಿ, ನಾಗು ವಡ್ಡಾರ್ ಮತ್ತು ಇತರ ಹಲವರು ಪಾಲ್ಗೊಂಡಿದ್ದರು. vivanewskannada.
ಕೇಳಾಕತ್ತೀನಿ.
ಹೇಳಿ ಹೇಳಿ ಹೇಳಿ.
ಹೇಳೋದು ಹೇಳಿ ಎಲ್ಲರಿಗೆ ಹೇಳಿದ್ರು ಆಟಪಿಲ್ಲ. ಅದಕ್ಕಾಗಿ ನಾವು ಮಾಡಿದ್ ಮಾಡೀವಿ. ಅನಿವಾರ್ಯ ಸೇವೆ ಹಾಕಿ, ಅನಿವಾರ್ಯ ಅಕ್ಕಿ ಮೇಡಮ್ ನಮ್ಮ ಮಾತೇ ಕೇಳಲ್ಲ. ಅನಿವಾರ್ಯ ಅದು. ಈಗ ಹೆಂಗ ಅಂದ್ರ ನಮಗ ಕುದಿ ಬರ್ಲಂಗ ಇದು. ಈಗ ಅಲ್ಲಿ ದಾರಿ ನೋಡ್ಬರ್ರಿ, ಹಳ್ಳಿ ಮಂದಿ ಓಡಾಡಕ್ ಆಗಲ್ಲ. ಆಸ್ತಿ ಸಣ್ಣ ಅದ.
ಈಗ ತಾಲೂಕ್ ಪಂಚಾಯತಿ ಊರ್ಲಿಂದ ನಿಮ್ಗೆ ಏನಾದ್ರು
ಸೋಮವಾರ ಬರ್ತೀವಿ ಅಂತ ಅವ್ರು ಅಂದಾರ.
ಒಂದ್ ವಾರ ಆಯ್ತು.
ಚಾವಿ ಹಾಕಿದ್ರ ಒಂದ್ ವಾರ ಆಯ್ತು, ಬರಕ್ತಿಲ್ಲ ಯಾರು.
ಈಗ ಸೋಮವಾರ ಬರ್ತೀನಿ ಅಂತ ಹೇಳ್ಯಾರ.
ಹಾ, ಇನ್ನ ಹೇಳ್ಯಾರ, ಆಶ್ವಾಸನೆ ಕೊಡ್ತಾರ. ನಾನು ಆಶ್ವಾಸನೆ ಕೊಟ್ರ ಸಂಬಂಧ ಇಲ್ಲದು. ಆಶ್ವಾಸನೆ ಕೊಡ್ಬೇಕು ಯಾಕ್ರಿ? ಈ ಮೇಡಮ 3 ವರ್ಷ ಐತಿ ಈಗ. ಮನಿಗಳು ಬಂದಾವು, ಯಾವ ಮಾಡಕ ತಯಾರಿಲ್ಲ.
ಈಗ ನೀವು ಏನ್ ಬೀಗ ಹಾಕಿರಲ್ರಿ, ಅಂತಿಮವಾಗಿ ನಿಮ್ಮ ಕೊನೆಯ ಬೇಡಿಕೆ ಏನದ? ಈ ಬೀಗನ ತೆಗೆದು ಸರಳವಾಗಿ ನಡಿಬೇಕಂತಂದ್ರ?
ನಮ್ ಕೊನೆಯ ಮನೆ ಅನ್ನಕ್ಕೆ ಏನ್ರಿ, ಅದ್ ದಾರಿ ಮಾಡ್ಸನ್ರಿ. ಅವು ಬಸವದಳದ ಮನಿಗಳು ಅದಾವು, ಅವು ಇಸ್ ಮಾಡ್ಸನ್. ಎಲ್ಲ ಊರ್ ಸುದ್ದಿ ಮಾಡ್ಕೊಂಡು ಹೋಗಂತ.